ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಲೇ ಸೊಸೆ, ಏನೇ ಇಷ್ಟೊಂದ್ ಚೆನ್ನಾಗಿ ರಂಗೋಲಿ ಹಾಕ್ಬಿಟ್ಟಿದ್ಯಾ? ನಿನ್ ರಂಗೋಲಿಗಾದ್ರೂ ಇವತ್ತು ಲಕ್ಷ್ಮಿ ನಮ್ಮನೆಗ್ ಬರ್ಲೇಬೇಕು. ಅತ್ತೆಮ್ಮ, ಇಷ್ಟು ವರ್ಷದಲ್ಲಿ ನನ್ನ ಇವತ್ತಾದ್ರೂ ಹೊಗಳಿದ್ರಲ್ಲ ಬಿಡಿ ನೀವು. ಲಕ್ಷ್ಮಿ ಬಂದಷ್ಟೇ ಖುಷಿ ಆಯ್ತು ನನಗೆ. ಹ್ಞೂ ಮತ್ತೆ ನೀನ್ ಮಾಡೋ ಕೆಲಸ ಇದೇ ತರ ಯಾವಾಗ್ಲೂ ಅಚ್ಚುಕಟ್ಟಾಗಿದ್ರೆ ನಾನ್ ಯಾಕೆ ಬೈಲಿ ಹೇಳೋ? ನಂದ್ ಬಿಡಿ, ನೀವು ದೇವ್ರಿಗೆ ಮಾಡಿರೋ ಅಲಂಕಾರ ತುಂಬಾ ಚೆನ್ನಾಗಿದೆ, ನೋಡ್ತಾ ಇದ್ರೆ ನೋಡ್ತಾನೇ ಇರ್ಬೇಕು ಅನ್ಸುತ್ತೆ. ಹೌದೇನೆ ಸೊಸೆ? ಸರಿ ಆಯ್ತು, ನಿನ್ ರಂಗೋಲಿ ಹಾಕಾಗಿದ್ರೆ ಬಾ ಹೋಗೋಣ, ಬೇಗ ಪೂಜೆ ಶುರು ಮಾಡ್ಬೇಕು. ಒಂದೇ ನಿಮಿಷ ಅತ್ತೆಮ್ಮ, ನಾನು ಬರ್ತೀನಿ, ನೀವು ಹೋಗಿರಿ. ಓ ಏನ್ರ ಮಕ್ಕಳ ನೀವು ಇಲ್ಲೇ ಕೂತ್ಕೊಬಿಟ್ಟಿದ್ದೀರಾ? ಬೇರೆ ಟೈಮಲ್ಲಿ ಆಗಿದ್ರೆ ನಮ್ ಕೈಗೆ ಸಿಗ್ತಿರ್ಲಿಲ್ಲ, ಊರೂರ್ ಸುತ್ತಕ್ ಹೋಗ್ತಿದ್ರಿ. ಇವತ್ತೇನೋ ಇಲ್ಲೇ ಜಾಂಡ ಉಡ್ಬಿಟ್ಟಿದ್ದೀರಾ? ಅಜ್ಜಿ, ಸ್ವೀಟ್ ನೋಡ್ತಾ ಇದ್ರೆ ಬಾಯಲ್ಲಿ ನೀರ್ ಬರ್ತಾ ಇದೆ ಕಣೆ, ಯಾವಾಗ ತಿನ್ನಕ್ ಕೊಡ್ತೀಯೇ? ಓಹೋ, ಇದ ಸಮಾಚಾರ. ಸ್ವೀಟಿಗೋಸ್ಕರ ಇವತ್ ನಮ್ ತಮಣಿ ಸಾಹೇಬ್ರು ಎಲ್ಲೂ ಆಟ ಆಡಕ್ ಹೋಗಿಲ್ಲ. ಹ್ಞೂ ಕಣೆ ಅಜ್ಜಿ. ಮೊದ್ಲು ದೇವ್ರಿಗೆ ನೈವೇದ್ಯ ಆಗ್ಲಿ, ಆಮೇಲೆ ನಿಮಗ್ ಕೊಡ್ತೀನಿ ಆಯ್ತಾ? ಹ್ಞೂ ಸರಿ ಆಯ್ತು ಕಣೆ ಅಜ್ಜಿ. ನೈವೇದ್ಯ ಅಂದ್ರೆ ಏನೇ ಆಕಯ್ಯ? ಅಂದ್ರೆ ಅಮ್ಮ ಮತ್ತೆ ಅಜ್ಜಿ ಮಾಡಿರೋ ಅಡಿಗೆಗಳು, ಸಿಹಿ ತಿಂಡಿಗಳನ್ನ ಮೊದ್ಲು ದೇವ್ರಿಗೆ ಕೊಡ್ಬೇಕು. ದೇವ್ರು ತಿಂದ್ಮೇಲೆ ನಾವೆಲ್ಲ ತಿನ್ಬೇಕು. ಸಿಹಿ ತಿಂಡಿಗಳನ್ನ ನೋಡ್ತಾ ಇದ್ರೆ ತುಂಬಾ ಆಸೆ ಆಗ್ತಾ ಇದೆ. ಪ್ಲೀಸ್ ದೇವ್ರೇ, ಬೇಗ ಬಾ, ಬೇಗ ಬಂದು ತಿನ್ನು. ನಾನೇ ದೇವ್ರಿಗೆ ಲಾಡು ತಿನ್ನಿಸ್ತೀನಿ. ದೇವ್ರೇ ಪ್ಲೀಸ್ ಲಾಡು ತಿನ್ನು. ತಮಣಿ, ಏನ್ ಮಾಡ್ತಾ ಇದೀಯಾ ನೀನು? ಬೆಳಗ್ಗೆಯಿಂದ ಮಡಿ ಮೇಲ್ಗೆಲ್ಲಿದ್ದು ಪೂಜೆ ಮಾಡಿದೀವಿ, ನೀನ್ ನೋಡಿದ್ರೆ ನಮ್ ಪೂಜೆನ ಹಾಳ್ ಮಾಡ್ತಾ ಇದೀಯಾ. ಅಮ್ಮ, ದೇವ್ರನ್ನ ಕೇಳ್ಕೊಂಡೆ ಲಾಡು ತಿನ್ನು ಬಾ ಅಂತ, ಎಷ್ಟೊತ್ತಾದ್ರೂ ದೇವ್ರು ಬರ್ಲೇ ಇಲ್ಲ, ಅದಕ್ಕೆ ನಾನು ತಿನ್ಸಕ್ ಹೋದೆ. ದೇವ್ರ ಹಂಗೆಲ್ಲ ಬರಲ್ಲ ಮಗ್ನೆ.
ಬಾಲಕ,
ಲೇ ಸೊಸೆ, ಇದು ಕನ್ಸ ನನ್ಸ?
ನಿಮ್ಮೆಲ್ಲರ ಭಕ್ತಿಗೆ ಮತ್ತು ಈ ಬಾಲಕನ ಮುಗ್ಧತೆಗೆ ಮನಸೋತು ನಾನು ನಿಜವಾಗಲೂ ಬಂದಿದ್ದೇನೆ.
ಅಮ್ಮ ಲಕ್ಷ್ಮೀ ತಾಯಿ, ನಿನ್ನ ನೋಡ್ ನಮ್ ಜನ್ಮ ಸಾರ್ಥಕ ಆಯ್ತು.
ನಾನು ನಿಮ್ಮೆಲ್ಲರ ಭಕ್ತಿಗೆ ಮೆಚ್ಚಿದ್ದೇನೆ. ನಿಮಗೇನು ವರ ಬೇಕು ಕೇಳಿ.
ಏನು ಬೇಡ ತಾಯಿ ನಮಗೆ, ನೀನ್ ನಮ್ಮನೆಗ್ ಬಂದಿದ್ಯಲ್ಲ ಅದೇ ನಮಗೊಂದು ದೊಡ್ಡ ವರ. ಹೌದು ತಾಯಿ, ನಿನ್ ದರ್ಶನ ಆಯ್ತಲ್ಲ ನಮಗೆ, ಅಷ್ಟೇ ಸಾಕು. ದೇವ್ರೇ, ನನಗೆ ಲಾಡು ಬೇಕು.
ಬಾಲಕ, ಇಲ್ಲಿರುವ ತಿಂಡಿಗಳೆಲ್ಲವೂ ನಿನ್ನದೇ. ನೀವು ತುಂಬಾ ಮುಗ್ಧರು. ನಾನಾಗೇ ವರ ಕೇಳಿದರೂ ಬೇಡ ಎನ್ನುತ್ತಿದ್ದೀರಿ. ನಿಮ್ಮ ಮನೆಯಲ್ಲಿ ಸದಾ ಸುಖ, ಶಾಂತಿ, ನೆಮ್ಮದಿ ಮತ್ತು ಸಂಪತ್ತು ತುಂಬಿ ತುಳುಕಲಿ ಎಂದು ಆಶೀರ್ವದಿಸುತ್ತೇನೆ.
ಫ್ರೆಂಡ್ಸ್, ನಮ್ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಹೀಗಿತ್ತು. ನಿಮ್ಮನೇಲಿ ಹೇಗಾಯ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿ ಆಯ್ತಾ?